ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ಫಿನಾಲೆಯ ನಾಲ್ಕು ಜನ ಫೈನಲಿಸ್ಟ್ಗಳಾದ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ರಾಶಿಕಾ ಶೆಟ್ಟಿ ಮತ್ತು ಮಾಳು ಅವರಿಗೆ ಪತ್ರಕರ್ತರಾಗಿ ಮನೆಯ ಇತರ ಸ್ಪರ್ಧಿಗಳಿಗೆ ಫೈನಲ್ಗೆ ಹೋಗೋದಕ್ಕೆ ಯಾಕೆ ಅರ್ಹತೆ ಇಲ್ಲ ಅಂತ ಪ್ರಶ್ನೆ ಮಾಡೋಕ್ಕೆ ಅವಕಾಶ ಕೊಟ್ಟ ತಕ್ಷಣ ಬಕ ಪಕ್ಷಿಗಳ ಹಾಗೆ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಮುಗಿಬಿದ್ದು ಅವರ ತೇಜೋವಧೆಗೆ ನಿಂತಿದ್ದಾರೆ. ಇಲ್ಲಿ ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ನೀವೊಂದು ಇಲ್ಯೂಷನ್ ಅಲ್ಲಿ ಬದುಕ್ತಾ ಇದ್ದೀರಾ ಅಂತ ಅನ್ನಿಸ್ತಿಲ್ವಾ ಅಂತ ಹೇಳಿದ್ದಾರೆ. ವೀಕ್ಷಕರೆಲ್ಲರ ಒಕ್ಕೊರಲಿನ ಅಭಿಪ್ರಾಯ ಅಂದ್ರೆ ಮೊದಲ ಎರಡು ವಾರ ರಾಜಮಾತೆ ಅನ್ನೋ ಇಲ್ಯೂಷನ್, ನಾನೇ ಸರಿ ಅನ್ನೋ ಇಲ್ಯೂಷನ್, ಬೇರೆಯವರಿಗೆ ಹೀಯಾಳಿಸ್ತಾ ಚುಚ್ಚು ಮಾತಾಡ್ತಾ ಪರ್ಸನಲ್ ಟಾರ್ಗೆಟ್ ಮಾಡ್ತಾ ತಾವು ನ್ಯಾಯಕ್ಕಾಗಿ ಹೋರಾಡ್ತಿದ್ದೀನಿ ಅನ್ನೋ ಇಲ್ಯೂಷನ್, ಎಲ್ಲ ವಿಚಾರಗಳನ್ನು ತಮ್ಮ ಈಗೋ ಇಶ್ಯೂ ಆಗಿ ಮಾಡಿಕೊಂಡು ಅದನ್ನ ಎದುರುಗಡೆ ಇರೋರಿಗೆ ಇದೆ ಅಂತ ಹೇಳೋ ಇಲ್ಯೂಷನ್, ಇವರು ಬೇರೆಯವರಿಗೆ ಇಡಿಯಟ್ ಮೈಫುಟ್ ಅನ್ನೋ ಕೀಳುಮಟ್ಟದ ಪದಬಳಕೆ ಮಾಡಿ ಬೇರೆಯವರು ಈವಮ್ಮ ಅನ್ನೋ ಪದಬಳಕೆ ಮಾಡಿದ್ರೆ ಅದು ಅಗೌರವ ಅಂತ ಹೇಳಿ ತಾವೊಬ್ಬ ಸಂಭಾವಿತೆ ಅನ್ನೋ ಇಲ್ಯೂಷನ್, ತಮ್ಮ ಲಾಭಕ್ಕೆ ಮನಬಂದಂತೆ ಸುಳ್ಳು ಹೇಳ್ತಾ ಅದೇ ನಿಜ ಅನ್ನೋ ಇಲ್ಯೂಷನ್ ಅಲ್ಲಿ ಇರೋರು ಬಿಗ್ ಬಾಸ್ ಮನೆಯ ಡೌರಾಣಿ ಅಶ್ವಿನಿ ಗೌಡ ಅವರು. ಇಲ್ಲಿ ಅವರಿಗೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಪ್ರಶ್ನಿಸೋ ಯಾವ ನೈತಿಕ ಅಧಿಕಾರವೂ ಇಲ್ಲ. ಇನ್ನು ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರನ್ನ ರಾಶಿಕಾ ಶೆಟ್ಟಿ ಅವರು ಪ್ರಶ್ನೆ ಮಾಡ್ತಾ ಯಾಕೆ ಇನ್ನೋಸೆಂಟ್ ಮುಖ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ರಾಶಿಕಾ ಶೆಟ್ಟಿ ಅವರೇ, ಸರಿಯಾಗಿ ನೋಡಿ, ರಕ್ಷಿತಾ ಶೆಟ್ಟಿ ಅವರು ಸ್ವಲ್ಪ ಗಲಿಬಿಲಿ ಆದವರ ಕಾಣಿಸ್ತಿದ್ದಾರೆ. ಅವ್ರ ಮುಖದಲ್ಲಿ ಸ್ವಲ್ಪ ಸುಸ್ತು, ಬೇಸರ, ಆತಂಕ ಕಾಣಿಸ್ತಿದೆ. ಇದು ಯಾವ ಆಂಗಲ್ ಇಂದ ನಿಮಗೆ ಇನ್ನೋಸೆಂಟ್ ಅಂತ ಅನ್ನಿಸ್ತಾ ಇದೆ ಹೇಳಿ. ನೀವು ಕೂಡ ಈ ರಾಕ್ಷಸ ಸುದಿ ಮತ್ತು ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಅವರ ಪಕ್ಷ ಸೇರ್ಬಿಟ್ರ ಹೇಗೆ? ಇನ್ನು ಇದಕ್ಕೆ ಉತ್ತರ ಕೊಡ್ತಾ ರಕ್ಷಿತಾ ಶೆಟ್ಟಿ ಅವರು ನನ್ನ ಮುಖ ಇರೋದೇ ಹೀಗೆ ಅಂದ್ರೆ ಅದಕ್ಕೆ ಅಶ್ವಿನಿ ಗೌಡ ಅವರು ಜೊತೆಗಿದೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರನ್ನ ಮತ್ತಷ್ಟು ಪ್ರಶ್ನೆ ಮಾಡ್ತಾ ಇನ್ನೊಬ್ಬರಿಗೆ ಗೌರವ ಕೊಡಬೇಕು ಅನ್ನೋದು ಯಾವುದು ನಿಮ್ಮ ಕೆಟಗರಿನಲ್ಲಿ ಇಲ್ವಾ, ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ಇರೋ ಯಾವ ಅರ್ಹತೆ ಇದೆ ಅಂತ ಕೇಳ್ತಾ ಇದ್ದಾರೆ. ಇದನ್ನು ಕೇಳಿಸ್ಕೊಂಡ ವೀಕ್ಷಕರು ಯಾವ ಭಾಗದಿಂದ ನಗಬೇಕು ಅಂತ ಅರ್ಥ ಆಗ್ತಿಲ್ಲ. ಬಿಗ್ ಬಾಸ್ ಮನೆಗೆ ಬಂದಾಗ್ಲಿಂದ ಬೇರೆಯವ್ರನ್ನ ಫ್ರೀ ಪ್ರಾಡಕ್ಟ್, ಕಾರ್ಟೂನ್ ಅಂತ ಅಗೌರವಯುತವಾಗಿ ಮಾತಾಡ್ಕೊಂಡು ಬಂದಿರೋ ಅಶ್ವಿನಿ ಗೌಡ ಅವರು ಬೇರೆಯವರ ಆಟದ ಬಲದಿಂದ ಫೈನಲಿಸ್ಟ್ ಟಾಸ್ಕ್ ಬಂದು ಅಲ್ಲೂ ಕೂಡ ಧನುಷ್ ಅವರ ಬೆಂಬಲ ಪಡ್ಕೊಂಡು ಫೈನಲಿಸ್ಟ್ ಆಗಿ ಆಮೇಲೆ ಅದೇ ಧನುಷ್ನ ಫೈನಲಿಸ್ಟ್ ಟಾಸ್ಕ್ ಇಂದ ಆಚೆ ಇಟ್ಟು ನಿಯತ್ತು ಮಾನವೀಯತೆ ಅನ್ನೋ ಪದದ ಅರ್ಥನೇ ಇವ್ರಿಗೆ ಗೊತ್ತಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡಿವ್ರು ಬೇರೆಯವರಿಗೆ ಗೌರವ ಕೊಡೋದ್ರ ಬಗ್ಗೆ ಮಾತಾಡ್ತಿರೋದು ಕ್ಯಾಂಡಿ ಚಿಪ್ಪ ಮಗು ಬಾಯಲ್ಲಿ ವೇದ ಅಂತ ಕೇಳ್ದಾಗಿದೆ. ಇನ್ನು ಬಿಗ್ ಬಾಸ್ ಎರಡನೇ ವಾರ ರಾಕ್ಷಸ ಪರಮೋಚ್ಚ ಅನ್ನೋ ಪಟ್ಟ ಕೊಟ್ಟು ಸಕಲ ಅಧಿಕಾರವನ್ನು ಕೊಟ್ಟು ಒಂದು ವಾರ ಬಿಗ್ ಬಾಸ್ ಮನೆಯನ್ನ ಅಕ್ಷರಶಃ ಮನಬಂದಂತೆ ಆಳಿ ಅಂತ ಹೇಳಿದಾಗ ಇದೇ ರಾಜಮಾತೆ ಮುಂದೆ ಒಳ್ಳೆ ಇಲಿ ತರ ಬಾಲ ಮುದುರ್ಕೊಂಡಿದ್ದ ಕಾಕ್ರೋಚ್ ಸುಧಿ ಅವರಿಗೆ ಪುಟ್ಟ ಹುಡುಗಿ ರಕ್ಷಿತಾ ಕಂಡ ತಕ್ಷಣ ತಮ್ಮ ಉತ್ತರನ ಪೌರುಷದ ಬಗ್ಗೆ ಸಡನ್ ಆಗಿ ಜ್ಞಾನೋದಯ ಆಗ್ಬಿಟ್ಟಿದೆ. ಅವರು ರಕ್ಷಿತಾ ಶೆಟ್ಟಿಗೆ ನೀವು ಡೇ ಶಿಫ್ಟ್ಗಿಂತ ನೈಟ್ ಶಿಫ್ಟ್ ಮಾಡೋದೇ ಜಾಸ್ತಿ ಆಗಿದೆ, ನೀವು ಬಿಗ್ ಬಾಸ್ಗೆ ಬರೋಕ್ಕಿಂತ ಒಂದು ಝೂ ಗಾರ್ಡನ್ ಅಲ್ಲಿ ಕೆಲಸ ಮಾಡ್ಬೋದಿತ್ತು ಅಂತ ಹೇಳ್ತಾ ಇದ್ದಾರೆ. ನೈಟ್ ಶಿಫ್ಟ್ ಇರಲಿ ಡೇ ಶಿಫ್ಟ್ ಇರಲಿ ಇಪ್ಪತ್ನಾಲ್ಕು ಗಂಟೆ ಊಟ ಊಟ ಈಟಿಂಗ್ ಅನ್ಕೊಂಡು ಬಿಗ್ ಬಾಸ್ನ ಉಡುಪಿ ಗಾರ್ಡನ್ ಹೋಟೆಲ್ ಮಾಡ್ಕೊಂಡಿರೋರು ಸುಧಿ ಅವರು. ಅದೇ ತರ ಇವರು ರಾಕ್ಷಸ ಆಗಿದ್ದಾಗ ಒಬ್ಬ ಸ್ಪರ್ಧಿನೂ ಕೂಡ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಾಗದೆ ಬಿಗ್ ಬಾಸ್ ಝೂ ಗಾರ್ಡನ್ನಲ್ಲಿ ಇಲಿತರಾಗಿದ್ದ ಸುದಿ ಅವರು ಈಗ ಪಾಪದ ಹುಡುಗಿ ರಕ್ಷಿತಾ ಶೆಟ್ಟಿ ಅವರಿಗೆ ಅದನ್ನೇ ಹೇಳ್ತಿರೋದು ನಗೆಪಾಟಲಿನ ವಿಷಯ. ಆದರೆ ತಮ್ಮ ಆಟದ ಬಲದಿಂದ ಫೈನಲಿಸ್ಟ್ ಆಗದೆ ಮನೆಯವರ ಕೃಪಾ ಕಟಾಕ್ಷದಿಂದ ಫೈನಲಿಸ್ಟ್ ಆದ ಸುದಿ ಅವರಿಗೆ ಮನೆಯಲ್ಲಿರೋ ಯಾವ ಅರ್ಹತೆನೂ ಇಲ್ಲ ಅನ್ನೋದು ವೀಕ್ಷಕರ ಅಂಬೋಣ. ರಕ್ಷಿತಾ ಶೆಟ್ಟಿ ಅವರಿಗೆ ಸಿಗ್ತಾ ಇರೋ ಟೆನ್ಷನ್ ಹಾಗೂ ಜನಬೆಂಬಲದಿಂದ ಒಳಗೊಳಗೆ ಕುದ್ದು ಹೋಗಿರೋ ಇವರ ಪರಿಸ್ಥಿತಿ ಕೈಲಾಗದವನು ಮೈ ಪರ್ಚ್ಕೊಂಡ ಅನ್ನೋ ಹಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.